25 ಗಮನಿಕೆಗಳ ಸರಾಸರಿ 50 ಕೊಟ್ರಿ ಇಲ್ಲಿ. ಅಂದ್ರೆ 25 ಇಂಟು 50 ಆದ್ರೆ ಎಷ್ಟಾಗುತ್ತೆ? 1250 ಆಕತಿ ಸರಾಸರಿ ಕೊಟ್ರೆ. ಮೊದಲು 13ದ್ದು ಎಷ್ಟು ಕೊಟ್ರ? 40 ಕೊಟ್ರ ಸರಾಸರಿ. ಅಂದ್ರೆ 13 ಇಂಟು 40 ಮಾಡಿದ್ರೆ ಎಷ್ಟು ಆಕತಿ? 520 ಆಕತಿ. ಲಾಸ್ಟಿನ 13 ಎಷ್ಟು ಕೊಟ್ರೆ? 58 ಕೊಟ್ರೆ ಸರಾಸರಿ. ಅಂದ್ರೆ 13 ಇಂಟು 58 ಮಾಡಿದ್ರೆ ಎಷ್ಟಾಗತಿ? 754 ಆಗುತ್ತೆ. ಹಂಗಾದ್ರೆ 13ನೇದು ಗಮನಿಕೆ ಮೌಲ್ಯ ಎಷ್ಟು ಅಂತಂದು ಕೇಳಿದ್ರೆ, ಇವೆರಡು ನಂಬರ್ನ ಕೂಡ್ಸೋಣ್ರಿ. ಕೂಡ್ಸಿದ್ರೆ ಎಷ್ಟಾಗೈತಿ? 1274 ಆಗೈತಿ. 13ನೇ ನಂಬರ್ ಏನಂತಂದು ಕೇಳ್ಯಾರ ನಮ್ಗೆ. ಅಂದ್ರೆ 1274ರಾಗ 25 ನಂಬರಿಂದ ಮೈನಸ್ ಮಾಡಿದ್ವಿ ಅಂದ್ರೆ 13ನೇ ನಂಬರ್ ಬರ್ತೈತಿ. ಎಷ್ಟು ಬರ್ತೈತಿ ರೀ? 24 ಬರ್ತೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ನಮ್ಮ channel subscribe ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಸೇರಿ ಮಾರ್ಕ್ ಪ್ರೈಸ್ 1800 ಕೊಟ್ರೆ, ಅದ್ರ ಮೇಲೆ ಎರಡು ಡಿಸ್ಕೌಂಟ್ ಕೊಟ್ರೆ 10% ಮತ್ತು 20%. ಹಂಗಾದ್ರೆ ಅದ್ರದ್ದು selling price ಏನಾಗುತ್ತೆ ಅಂತ ಕೇಳಿಲ್ಲ ನೋಡ್ರಿ. Selling price is equal to 1800, 10% ಅಂದ್ರೆ 1/10 ಆಗುತ್ತೆ, ಅಂದ್ರೆ 9/10. 20% 1/5 ಆಗುತ್ತೆ, ಅಂದ್ರೆ ಫ್ರಾಕ್ಷನ್ 4/5 ಆಗುತ್ತೆ. ಇದು 0 0 ಕ್ಯಾನ್ಸಲ್ ಆಕತಿ. ಐದು ಒಂದ್ಲೆ ಐದು ಮೂವತ್ತಾರಲೆ, 36 ಇಂಟು 36 ಮಾಡಿದ್ರೆ ಎಷ್ಟು ಆಗತ್ತೆ ಇಲ್ಲಿ? Selling price 1296 ಆಕತಿ. ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕತಿ. 8000 ಮೊತ್ತವನ್ನು ವಾರ್ಷಿಕ 10% ಬಡ್ಡಿ ದರದಾಗ ಅರ್ಧ ವಾರ್ಷಿಕವಾಗಿ ಬಡ್ಡಿ ಇದು ಕಾಂಪೌಂಡ್ ಮಾಡ್ಯಾರ. ಹಂಗಾದ್ರೆ ಮೊತ್ತ 9260 ಆದ್ರೆ ಟೈಮ್ ಏನಾಗುತ್ತೆ ಅಂತಂದು ಕೇಳಿರ್ಲಿ. ನೋಡ್ರಿ, formula amount is equal to principal into 1 plus rate by 100 raise to T ಆಗುತ್ತೆ. ಇಲ್ಲಿ ಅಮೌಂಟ್ ಎಷ್ಟಾಗೈತಿ ಇಲ್ಲಿ? 9261. ಪ್ರಿನ್ಸಿಪಲ್ ಎಷ್ಟೈತಿ? 8000 ಐತಿ. 1 ಪ್ಲಸ್ 10 ಬೈ 100 ರೇಸ್ ಟು T ಆಗುತ್ತೆ. ಇದು ಎಷ್ಟಾಗುತ್ತೆ? 9261 divided by 8000 is equal to ಇದು 11/10 ರೇಸ್ ಟು T ಆಗುತ್ತೆ. ಇದೇನಾಗುತ್ತೆ ಇಲ್ಲಿ? ಎಂಟು ಒಂದ್ಲೆ ಎಂಟು, 1331 ಆಗುತ್ತೆ. ಅಂದ್ರೆ 1331 divide by 1000 is equal to 11/10 raise to T ಆಗುತ್ತೆ. ಇದು 11/10 ರೇಸ್ ಟು ಹೋಲ್ ಕ್ಯೂಬ್ ಆಗುತ್ತೆ. ಅಂದ್ರೆ ಮೂರು ಕ್ಯೂಬ್ ಆಕತಿ ಇದು. ಅಂದ್ರೆ 11/10 ರೇಸ್ ಟು T ಆಗುತ್ತೆ. ಬೇಸ್ ಸೇಮ್ ಇದ್ದಾಗ ಪವರ್ ಈಕ್ವಲ್ ಆಕ್ಕವು. ಅಂದ್ರೆ T is equal to 3 ಆಕತಿ. ಇಲ್ಲಿ ಅರ್ಧ ವಾರ್ಷಿಕವಾಗಿ ಕಂಪೌಂಡ್ ಮಾಡ್ಯಾರ ಅಂದ್ರೆ ಇದು ಟಿ ಏನಾಗತಿ? ಡಿವೈಡ್ ಬೈ 2 ಆಗುತ್ತೆ. ಅಂದ್ರೆ ಟಿ is equal to ಎಷ್ಟಾಗುತ್ತೆ? 1.5 ಇಯರ್ಸ್ ಬರ್ತೈತಿ. ಅಂದ್ರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ನೋಡ್ರಿ, ಪಿ ಅವರು ಪಿಗಿಂತ 33.33% ಕಡಿಮೆ ಆದಾಗ ಗಳಿಸ್ತಾರ. ಹಂಗಾದ್ರೆ ಕ್ಯೂ ಅವರು ಪಿಗಿಂತ ಎಷ್ಟು ಶೇಕಡ ಹೆಚ್ಚು ಗಳಿಸ್ತಾರ ಅಂತಂದು ಕೇಳ್ಯಾರ. ಇದು 33.33% ಅಂದ್ರೆ ಏನಾಗುತ್ತೆ? ವ್ಯಾಲ್ಯೂ 1/3 ಆಗುತ್ತೆ. ಅಂದ್ರೆ ಪಿ ಟು ಕ್ಯೂ ಏನಾಗುತ್ತೆ ರೇಷಿಯೋ ಇಲ್ಲಿ? ಪಿ ಮೂರ್ ಇದ್ರೆ, ಕ್ಯೂ ಮೂರ್ ಇದ್ರೆ ಪಿ ಎರಡು ಆಗುತ್ತೆ. ಎಷ್ಟು ಜಾಸ್ತಿ ಐತಿ ಇಲ್ಲಿ? ಒಂದು ಜಾಸ್ತಿ ಐತಿ. ಅಂದ್ರೆ 1/2 ಇಂಟು 100 ಮಾಡಿದ್ರೆ ಎಷ್ಟು ಜಾಸ್ತಿ ಆಗುತ್ತೆ? 50% ಕ್ಯೂ ಜಾಸ್ತಿ ಇರ್ತೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಗೈತಿ.
ಎರಡು ಸೈಕ್ಲಿಸ್ಟ್ಗಳು ಒಂದೇ ಸ್ಥಳದಿಂದ ಪರಸ್ಪರ ವಿರುದ್ಧ ದಿಕ್ಕುಗಳಲ್ಲಿ ಪ್ರಯಾಣವನ್ನು ಆರಂಭಿಸ್ತಾರೆ. ಅಂದ್ರೆ ಇವ ಒಬ್ಬ ಈ ಸೈಡ್ ಹೊಂಟ್ರೆ ಇನ್ನೊಬ್ಬ ಈ ಸೈಡ್ ಹೋಗ್ತಾನೆ. ಒಬ್ಬನು ಉತ್ತರ ದಿಕ್ಕಿನಲ್ಲಿ ಗಂಟೆಗೆ 14 ಕಿಲೋಮೀಟರ್ ಪರ್ ಅವರ್, ಅಂದ್ರೆ ಇವ 14 ಕಿಲೋಮೀಟರ್ ಪರ್ ಅವರ್ನಾಗ ಹೋಗ್ತಾನೆ. ಇನ್ನೊಬ್ಬ ಎಷ್ಟು? ಇವ 24 ಕಿಲೋಮೀಟರ್ ಪರ್ ಅವರ್ನಾಗ ಹೋಗ್ತಾನೆ. ಹಂಗಾರೆ ಅವರಿಬ್ಬರು ಎಷ್ಟು ಸಮಯದೊಳಗೆ 47.5 ಕಿಲೋಮೀಟರ್ ದೂರ ಹೋಗ್ತಾರ ಅಂತ ಕೇಳ್ಯಾರ. ಅಂದ್ರೆ ಇವರಿಬ್ಬರು ಅಪೋಸಿಟ್ ಡೈರೆಕ್ಷನ್ ಹೊಂಟಿದ್ರಿಂದ ಇವರಿಬ್ಬರದ ಸ್ಪೀಡು ಕೂಡಿಸ್ಬೇಕಾಗತ್ತೆ. ಇಲ್ಲಿ ಎರಡು ಸ್ಪೀಡ್ ಕೂಡಿಸಿದ್ರೆ ಎಷ್ಟಾಗತ್ತೆ? ಇಲ್ಲಿ 14 ಪ್ಲಸ್ 24 ಮಾಡಿದ್ರೆ 47.5 ಡಿವೈಡ್ ಬೈ ಇದು 38 ಆಗತ್ತೆ. ಇಲ್ಲಿ ಟೈಮ್ ಎಷ್ಟು ಬೇಕಾಗತ್ತೆ? 1.25 ಅವರ್ ಬೇಕಾಗತ್ತೆ. ಒಂದು ಮೊತ್ತವನ್ನು ವಾರ್ಷಿಕ 15% ಬಡ್ಡಿದಲ್ಲಿ 2 ವರ್ಷಗಳ ಕಾಲ ಹೂಡಲಾಗಿದೆ. 8 ತಿಂಗಳಿಗೊಮ್ಮೆ ಕಂಪೌಂಡ್ ಇಂಟ್ರೆಸ್ಟ್ ಮಾಡೈತಿ. ಇಲ್ಲಿ ಅಮೌಂಟು 9,982.5 ರೂಪಾಯಿ ಆದ್ರೆ ಅದೇ ಮೊತ್ತವನ್ನು ಅದೇ ಬಡ್ಡಿ ದರದಲ್ಲಿ ಅದೇ ಅವಧಿಗೆ ವಾರ್ಷಿಕ ಸಂಯೋಜಿತ ಬಡ್ಡಿಗೆ ಎಷ್ಟು ರೂಪಾಯಿ ಆಕೈತೆ ಅಂತ ಕೇಳ್ಯಾರ. ಅಂದ್ರೆ ವರ್ಷಕ್ಕೆ ಕಂಪೌಂಡ್ ಇಂಟ್ರೆಸ್ಟ್ ಮಾಡಿದ್ರೆ ಎಷ್ಟು ಬಡ್ಡಿ ಆಗುತ್ತೆ ಅಂತ ಕೇಳ್ಯಾರ. ಇಲ್ಲಿ ಸಾರಿ ಅಮೌಂಟ್ ಏನಾಗುತ್ತೆ ಅಂತ ಕೇಳ್ಯಾರ. ಇಲ್ಲಿ ಎಷ್ಟು 15% ಕೊಟ್ಟಾರೆ. ಇಲ್ಲಿ 2 ವರ್ಷಕ್ಕೆ ಎಷ್ಟು ತಿಂಗಳು ಆಕತ್ರಿ? ಇಲ್ಲಿ 12 ಮಾಡಿದ್ರೆ ಟೋಟಲ್ ಆಗಿ 24 ತಿಂಗಳು ಆಕೈತಿ. ಇದನ್ನು 8 ತಿಂಗಳಿಗೆ ಮಾಡಿದ್ರೆ ಎಷ್ಟು ಸಲ ಇದಾಗುತ್ತೆ? 3 ಸಲ ಆಗುತ್ತೆ. ಅಂದ್ರೆ 15 ಇಂಟು 8 ಡಿವೈಡ್ ಬೈ 12 ಮಾಡಿದ್ರೆ ಏನಾಗುತ್ತೆ? 4 2 4 3 3 1 3 5. ಅಂದ್ರೆ ಪ್ರತಿ 8 ತಿಂಗಳಿಗೆ ರೇಟ್ 10% ಆಕತಿ. ಅಂದ್ರೆ 10ರಿಂದ 11 ಇದು ಪ್ರಿನ್ಸಿಪಲ್, ಇದು ಅಮೌಂಟ್ ಆಗತ್ತೆ. 10ರಿಂದ 11 ಅಂದ್ರೆ 3 ಟೈಮು ಇದಾಗುತ್ತೆ. ಅಂದ್ರೆ ಇದು 1000, ಇದು 1331 ಆಗತ್ತೆ. ಇಲ್ಲಿ ಅಮೌಂಟ್ ಎಷ್ಟು ಕೊಟ್ರ? 9,982.5 ಕೊಟ್ಟನ. ಅಂದ್ರೆ 7.5 ಆಗೈತಿ. ಪ್ರಿನ್ಸಿಪಲ್ ಎಷ್ಟು ಬರ್ತೈತಿ? 7.5 ಇಂಟು ಮಾಡಿದ್ರೆ 7,500 ಪ್ರಿನ್ಸಿಪಲ್ ಆಗ್ತಿದೆ. ಇದ ಪ್ರಿನ್ಸಿಪಲ್ ಅಮೌಂಟ್ನ ಇಯರ್ಲಿ ಮಾಡಿದ್ರೆ ಎಷ್ಟಾಗುತ್ತೆ? 15%ನಾಗ ಇದು 3/20 ಆಕೈತಿ. ಅಂದ್ರೆ 20ರಿಂದ 23, ಇದು 20ರಿಂದ 23 ಅಂದ್ರೆ 2 ವರ್ಷ ಐತಿ. 400, ಇದು 529 ಆಕೈತಿ. 400 ವ್ಯಾಲ್ಯೂ ಎಷ್ಟೈತಿ? 7,500 ಐತಿ. ಅಂದ್ರೆ ಇಂಟು 18.75, 18.75 ಮಾಡಿದ್ರೆ ಎಷ್ಟಾಗತ್ತೆ? ಇದು 9,918.7 ಆಕೈತಿ. ಅಂದ್ರೆ 9,919 ರೂಪಾಯಿ ಅಮೌಂಟ್ ಆಗೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ. ಒಂದು ರೈಲಿನ ಸ್ಪೀಡ್ ನೋಡ್ರಿ 75 ಕಿಲೋಮೀಟರ್ ಪರ್ ಅವರ್ ಐತಿ. ಅದು ಒಂದು ದೂರ 12 ಗಂಟೆಗಳು ಕ್ರಮಿಸುತ್ತೆ ಅಂತ ಕೊಟ್ರೆ ಅಂದ್ರೆ ಡಿಸ್ಟೆನ್ಸ್ ಏನಾಗತ್ತೆ ಇಲ್ಲಿ? ಸ್ಪೀಡ್ ಇಂಟು ಟೈಮ್ ಆಗುತ್ತೆ. ಅಂದ್ರೆ 75 ಇಂಟು 12 ಮಾಡಿದ್ರೆ ಡಿಸ್ಟೆನ್ಸ್ ಎಷ್ಟಾಗುತ್ತೆ? 900 ಕಿಲೋಮೀಟರ್ ಆಕೈತಿ. ಪ್ರಯಾಣ ಸಮಯವನ್ನು ಮೂಲ ಸಮಯದಿಂದ 3 ಗಂಟೆ ಕಡಿಮೆ ಮಾಡ್ಬೇಕು. ಅಂದ್ರೆ ಎಲ್ಲಿ 12 ತಾಸು ಇದ್ದಿದ್ದು 3 ತಾಸು ಕಮ್ಮಿ ಮಾಡಿದ್ರೆ ಎಷ್ಟಾಗುತ್ತೆ? 9 9 ಅವರ್ ಆಗುತ್ತೆ. ಹಂಗಾರೆ ರೈಲು ಯಾವ ವೇಗದಲ್ಲಿ ಹೋಗ್ಬೇಕು, 9 ತಾಸಿಗೆ ಹೋಗ್ಬೇಕು ಅಂತಂದು ಕೇಳ್ಯಾರ. ಸ್ಪೀಡ್ is equal to 900 divide by time 9, ಅಂದ್ರೆ 100 ಕಿಲೋಮೀಟರ್ ಪರ್ ಅವರ್ ಒಳಗೆ ಟ್ರೈನಿನ ಸ್ಪೀಡ್ ಆಗ್ಬೇಕು. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಕೈತಿ.
ಎ ಮತ್ತು ಬಿ ಅವರ ಆದಾಯಗಳ ಅನುಪಾತ 5:8 ಐತಿ. ಅಂದ್ರೆ ಇಲ್ಲಿ ಎ ಬಿ ಇದು 5x ಇದ್ರೆ ಇವ್ರದ್ದು 8x ಐತಿ ಬಿ ಇದು. ಮತ್ತು ಅವರಿಬ್ಬರು ಕ್ರಮ 36,000 ಮತ್ತು 60,000 ಖರ್ಚು ಮಾಡ್ತಾರೆ. ಎಷ್ಟು? ಎ 36,000 ಖರ್ಚು ಮಾಡ್ತಾನೆ, ಬಿ 60,000 ಖರ್ಚು ಮಾಡ್ತಾನೆ. ಮತ್ತು ಇಬ್ಬರು ಎಷ್ಟು ರೇಷಿಯೋ ಉಳಿಸ್ತಾರೆ? 3:4 ಇಲ್ಲಿ ಉಳಿಕೆ ಮಾಡ್ತಾರೆ. ಅಂದ್ರೆ ನೋಡ್ರಿ, ಇಲ್ಲಿ ಇನ್ಕಮ್ ಮೈನಸ್ ಎಕ್ಸ್ಪೆಂಡಿಚರ್ ಮಾಡಿದ್ರೆ ಏನಾಗೈತಿ? ಸೇವಿಂಗ್ಸ್ ಆಗೈತಿ. ಅಂದ್ರೆ 5x minus 36,000 divided by 8x minus 60,000 ಮಾಡಿದ್ರೆ ಏನಾಗತ್ತೆ? ರೇಷಿಯೋ 3/4 ಬರ್ತೈತಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. 20x minus 1,44,000 minus is equal to 24x minus ಎಷ್ಟಾಗತ್ತೆ ಇದು? 18,000 ಬರ್ತೈತಿ. ಅಂದ್ರೆ ಸಾರಿ, 1,80,000 ಆಗೈತಿ. ಈ ಸೈಡ್ ಬಂದ್ರೆ ಅದೇನಾಗೈತಿ? ಪ್ಲಸ್ ಆಗೈತಿ. 1,80,000 ಮೈನಸ್ 1,44,000 is equal to 24x minus 20x ಆಗೈತಿ. ಇದು ಎಷ್ಟಾಗೈತಿ? 36,000 ಆಕೈತಿ. ಇದು 4x ಆಗೈತಿ. ಎಕ್ಸ್ ವ್ಯಾಲ್ಯೂ ಏನು ಬಂತು ಇಲ್ಲಿ? 9,000 ಬಂತು. ಹಂಗಾದ್ರೆ ನಮಗೆ ಬಿ ಅವರಿಗೆ ಸೇವಿಂಗ್ಸ್ ಎಷ್ಟಾಗತ್ತೆ ಅಂತ ಕೇಳಿದ್ರೆ, ಇಲ್ಲಿ ಬಿ ಇನ್ಕಮ್ ಏನಾಕೈತಿ? 8x ಐತಿ. 8 ಇಂಟು 9,000 ಮಾಡಿದ್ರೆ ಎಷ್ಟಾಗೈತಿ? 72,000 ಆಗುತ್ತೆ. ಒಂದು ಎಕ್ಸ್ಪೆಂಡಿಚರ್ 60,000 ಆಗುತ್ತೆ. 72,000 ಮೈನಸ್ 60,000 ಮಾಡಿದ್ರೆ ಎಷ್ಟು ಉಳಿತೈತಿ? 12,000 ಸೇವಿಂಗ್ಸ್ ಆಕೈತಿ. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಗಂಡ, ಹೆಂಡತಿ ಮತ್ತು ಮಗುವಿನ ಸರಾಸರಿ ವಯಸ್ಸು 5 ವರ್ಷದ ಹಿಂದೆ 24 ಕೊಟ್ರ. ಅಂದ್ರೆ ಮೂರು ಮಂದಿದ ಎವರೇಜ್ ಏನಾಕೈತಿ ಇಲ್ಲಿ? ಎಷ್ಟಾಗತ್ತೆ? 72 ಆಕೈತಿ. ಅಂದ್ರೆ ಇದು 5 ವರ್ಷದ ಹಿಂದೆ ಆಕೈತಿ. ಪ್ರೆಸೆಂಟ್ ಏನು ಏಜ್ ಏನಾಕೈತಿ? ಪ್ಲಸ್ ಮೂರು ಮಂದಿದ 5 ವರ್ಷ ಕೂಡಿಸಿದ್ರೆ 15 ಆಕೈತಿ. ಇದು ಪ್ರೆಸೆಂಟ್ ಏಜ್ ಮೂರು ಜನದ ಏನಾಕೈತಿ ಇಲ್ಲಿ? ಟೋಟಲ್ 87 ವರ್ಷ ಆಗೈತಿ. ಮತ್ತು ಹೆಂಡತಿ ಮತ್ತು ಮಗುವಿನ ಸರಾಸರಿ ವಯಸ್ಸು 6 ವರ್ಷದ ಹಿಂದೆ 18 ವರ್ಷ ಕೊಟ್ಟರು. ಅಂದ್ರೆ ಇಲ್ಲಿ ಮಗು ಮತ್ತು ಹೆಂಡತಿದು ಎಷ್ಟಾಗೈತಿ? ಮಗು ಪ್ಲಸ್ ಹೆಂಡತಿದು 2 ಇಂಟು ಎಷ್ಟೈತಿ? 18, ಅಂದ್ರೆ 36 ಆತು. ಅಂದ್ರೆ ಪ್ರತಿಯೊಬ್ಬರದು 6 6 ವರ್ಷ ಜಾಯಿಂಟ್ ಮಾಡಿದ್ವಿ ಅಂದ್ರೆ ಏನು ಪ್ಲಸ್ ಮಾಡಿದ್ರೆ ಪ್ರೆಸೆಂಟ್ ಏಜ್ ಆಗೈತಿ. ಎಷ್ಟಾಗುತ್ತೆ? 48 ವರ್ಷ. ಇಬ್ಬರದು ಮಗು ಮತ್ತು ಹೆಂಡತಿದು 48 ವರ್ಷ ಐತೆ. ಇಲ್ಲಿ ಮೂರು ಜನ ಸೇರಿ 87 ವರ್ಷ ಆಗೈತಿ. ಇದ್ರಾಗ ಇದನ್ನ ಮೈನಸ್ ಮಾಡಿದ್ವಿ ಅಂದ್ರೆ ಯಾರ್ದು ಉಳಿತೈತಿ? ಗಂಡನ ವಯಸ್ಸು ಉಳಿತೈತಿ. ಅಂದ್ರೆ ಎಷ್ಟು ಬರುತ್ತೆ? 39 ವರ್ಷ ಗಂಡನ ಏಜ್ ಆಗುತ್ತೆ. ಅಂದ್ರೆ ಆಪ್ಷನ್ ಬಿ, ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗೈತಿ. ಒಂದು ವ್ಯಾಪಾರಿ ಒಂದು ವಸ್ತುವನ್ನು ಅದರ ಗುರುತಿಸಿದ ಬೆಲೆಯಿಂದ 28% ರಿಯಾಯಿತಿಯಲ್ಲಿ ಮಾರ್ತಾನೆ. ಇದು 28% ಏನಾಗತ್ತೆ? 7/25 ಆಗಿರ್ತೈತಿ ಫ್ರ್ಯಾಕ್ಷನು. ಇನ್ನೊಬ್ಬ 20% ಲಾಭದ ಹೊಂದುತ್ತಾನೆ. ಅಂದ್ರೆ ಇದು ಫ್ರ್ಯಾಕ್ಷನ್ ಏನಾಗತ್ತೆ? 1/5 ಆಕೈತಿ. ಒಂದು ವಸ್ತುವಿನ ಮಾರಾಟದಿಂದ ಅವಾಗ 10.5 ರೂಪಾಯಿ ಲಾಭ ಹೊಂದಿದ್ರೆ ಆ ವಸ್ತುವಿಂದ ಮಾರ್ಕ್ ಪ್ರೈಸ್ ಏನಾಕೈತಿ ಅಂತ ಕೇಳಿದ್ರೆ ನೋಡ್ರಿ, mark price ratio selling price ratio ಏನಾಗತ್ತೆ? 28% ಡಿಸ್ಕೌಂಟಿಗೆ ಅಂದ್ರೆ 7/25 ಬಂದೈತಿ. ಅಂದ್ರೆ 25ರಿಂದ 7% ಡಿಸ್ಕೌಂಟ್ ಕೊಟ್ಟರೆ 18 ಆಕೈತಿ. ಇಲ್ಲಿ ಕಾಸ್ಟ್ ಪ್ರೈಸ್ ರೇಷಿಯೋ ಏನಾಕೈತಿ? 20% ಲಾಭ ಅಂದ್ರೆ ಇದು 5 ಇದ್ರೆ selling price ಏನಂತ 6 ಆಗುತ್ತೆ. ಇಲ್ಲಿ ಸೈಡ್ ನಂಬರ್ 1 ಬರ್ಕೊಂಡು 6 ಒಂದ್ಲೆ 6 ಮೂರ್ಲೆ 18, 6 ಮೂರ್ಲೆ 18.
ಇದೇನಾಯ್ತು? 25 ರೇಷು 18 ರೇಷು 15 ಆಯ್ತು. ಇದ್ರದ್ದು ಡಿಫ್ರೆನ್ಸ್ ಎಷ್ಟೈತಿ? 3 ಐತಿ ಲಾಭ. ಇದನ್ನ ಎಷ್ಟು ಕೊಟ್ಟಾನ? 10.5 ಕೊಟ್ಟಾನ. ಅಂದ್ರೆ ಇಂಟು 3.5 ಮಾಡ್ಯಾನ. ಅಂದ್ರೆ 25 ಇಂಟು ಮಾರ್ಕ್ ಪ್ರೈಸ್ ಏನಾಗೈತಿ? 25 ಇಂಟು 3.5 ಮಾಡಿದ್ರೆ 87.5 ಮಾರ್ಕ್ ಪ್ರೈಸ್ ಆಕೈತಿ. ಅಂದ್ರೆ ಆಪ್ಷನ್ ಡಿ ಇಲ್ಲಿ ಕರೆಕ್ಟ್ ಆಗೈತಿ. ನಮ್ಮ channel subscribe ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಸಂಖ್ಯೆ 40%ನ್ನು 165 ಸೇರಿಸಿದ್ರೆ ಫಲಿತಾಂಶ ಆ ಸಂಖ್ಯೆ ಆಗತ್ತೆ ಅಂತಂದು ಕೊಟ್ರೆ. ಅಂದ್ರೆ ನೋಡಿ, 40% of X is X plus 165 ಅದು ಕೂಡಿಸಿದ್ರೆ ಆದ ಸಂಖ್ಯೆ ಅಂದ್ರೆ ಎಕ್ಸ್ನ ಬರ್ತೈತಿ. ಅಂದ್ರೆ ಇದೇನಾಕತಿ? 40% divide by 100 X plus 165 is equal to X ಆಗುತ್ತೆ. ಇದೇನಾಗುತ್ತೆ? 2/5 X plus 165 is equal to X. LCM 5 ಆಗುತ್ತೆ. ಇದು 2x plus ಎಷ್ಟಾಗುತ್ತೆ? 825 is equal to 5x ಆಗುತ್ತೆ. ಆ ಸೈಡ್ ಹೋದ್ರೆ ಏನಾಗುತ್ತೆ? 3x is equal to 825. X is equal to ಏನಾಗುತ್ತೆ ಇಲ್ಲಿ? 275 ಬರ್ತೈತೆ. ಅಂದ್ರೆ ಆ ಸಂಖ್ಯೆ 275. ಆಪ್ಷನ್ ಸಿ ಕರೆಕ್ಟ್ ಆಗೈತಿ. ಎ ಮತ್ತು ಬಿ ಒಂದು ಕಾರ್ಯವನ್ನು ಕ್ರಮವಾಗಿ 22.5 ದಿನಗಳಲ್ಲಿ ಮತ್ತು 30 ದಿನಗಳಲ್ಲಿ ಮಾಡ್ಬೋದು ಅಂತ ಕೊಟ್ರೆ. ಅಂದ್ರೆ ಎ ಏನು ಕೊಟ್ರೆ ಇಲ್ಲಿ? 22.5 ಅಂದ್ರೆ 22.1/2 ಅಂದ್ರೆ ಎಷ್ಟಾಗುತ್ತೆ? 45/2 ದಿವಸ ಆಕತಿ. ಅಂದ್ರೆ ಬಿ ಎಷ್ಟು ಕೊಟ್ರೆ? 30. LCM ಏನೈತಿಲ್ಲ? 90. 45 ನಾಲ್ಕಲೆ 90, 30 ಮೂರಲೆ 90 ಆಯ್ತು. ಆಮೇಲೆ ನೋಡ್ರಿ, ಅವ್ರು ಒಟ್ಟಿಗೆ ಕಾರ್ಯವನ್ನು ಆರಂಭಿಸುತ್ತಾರೆ. 6 ದಿನಗಳ ನಂತರ ಬಿ ಬಿಟ್ಟು ಹೋಗ್ತಾನೆ. ಅಂದ್ರೆ 6 ದಿವಸದ ಕೆಲಸ ಏನಾಕತಿ? ಇಬ್ಬರು ಸೇರಿ 4 ಪ್ಲಸ್ 3 ಇಂಟು 6 ಮಾಡಿದ್ರೆ ಎಷ್ಟಾಗತಿ? 4 3 7, 7 6 42 ಆಕತಿ. ಇಲ್ಲಿ ಉಳಿದ ಕೆಲಸ ಏನಾಕತಿ? 90 ಮೈನಸ್ 42 ಮಾಡಿದ್ರೆ 48 ಉಳಿದ ಕೆಲಸ ಆಕತಿ. ಬಳಿಕ ಎ ಮತ್ತು ಸಿ ಉಳಿದ ಕಾರ್ಯವನ್ನು 3 ದಿನದಾಗ ಮಾಡ್ತಾರೆ. ಇಲ್ಲಿ ಎ ಮತ್ತು ಸಿ ಇಬ್ಬರು ಕೂಡಿ ಎಷ್ಟು ದಿನ ಮಾಡ್ತಾರೆ? 3 ದಿನ ಮಾಡ್ತಾರೆ. ಇಲ್ಲಿ ಎಫಿಷಿಯನ್ಸಿ ಎಷ್ಟಾಗತಿ ಇವ್ರದ್ದು? ಇಬ್ಬರು ಸೇರಿ 16 ಆಗುತ್ತೆ. ಹಾಗಾದ್ರೆ ಸಿ ಒಬ್ಬನ ಕೆಲಸನ ಎಷ್ಟು ದಿನದಾಗ ಮಾಡ್ತಾರ ಅಂತ ಕೇಳಿದ್ರೆ, ಇಲ್ಲಿ ಎ ಮತ್ತು ಸಿ ಸೇರಿ 16 ಐತಿ. ಎದ್ ಇಲ್ಲಿ ಎಷ್ಟೈತಿ? 4 ಆಗುತ್ತೆ. 16 4 ಹೋದ್ರೆ ಇಲ್ಲಿ ಸಿ ಇದು ಎಷ್ಟಾಗುತ್ತೆ? 12 ಆಕತಿ. ಸಿ ಒಬ್ಬನ ಕಂಪ್ಲೀಟ್ ಮಾಡಕ್ಕೆ ಎಷ್ಟು ಟೈಮ್ ತೊಗೊಂಡು ಇಲ್ಲಿ ಟೋಟಲ್ ವರ್ಕ್ನ 90 ಬೈ 12 ಆಕತಿ. ಇದು ಎಷ್ಟಾಯ್ತು? ಟೈಮ್ ಎಷ್ಟು ತೊಗೊಂತಾನೆ ನೀವು ಇಲ್ಲಿ ಟೋಟಲ್ ಆಗಿ 7.5 ದಿವಸ ತೊಗೊಂತಾನ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಕತಿ. 4 8 15 ಈ ಸಂಖ್ಯೆಗಳು ನಾಲ್ಕನೇ ಪರಸ್ಪರ ಅನುಪಾತವಾದ ಸಂಖ್ಯೆ ಯಾವ್ದು ಅಂತಂದು ಕೇಳಿದ್ರೆ, ನಾಲ್ಕನೇ ಫೋರ್ತ್ ಪ್ರಪೋರ್ಷನ್ ಏನಕತಿ ಅಂತಂದ್ರೆ, ಅಂದ್ರೆ 4/8 is equal to 15 by X ಆಕತಿ. 4 ಒಂದೇ 4 ಎರಡು, ಎಕ್ಸ್ ಏನೈತಿ ಇಲ್ಲಿ? 30. ಅಂದ್ರೆ ನಾಲ್ಕನೇ ಪ್ರಪೋರ್ಷನ್ 30 ಆಕತಿ. ಆಪ್ಷನ್ ಸಿ ಕರೆಕ್ಟ್ ಆಕತಿ. ಲಾವಣ್ಯ ಒಂದು ಎಲೆಕ್ಟ್ರಿಕ್ ಕುಕ್ಕರನ್ನು ಮಾರಾಟ ಬೆಲೆ 9/10 ರಷ್ಟು ಖರೀದಿಸಿದಳ ಅಂತ ಕೊಟ್ರ. ಅಂದ್ರೆ ಇಲ್ಲಿ ಕಾಸ್ಟ್ ಪ್ರೈಸ್ ಏನಾಕತಿ? 9/10ರ selling price ಆಗುತ್ತೆ. ಅಂದ್ರೆ cost price upon selling price ratio ಏನಾಯ್ತು? 9/10 ಆಕತಿ. ಮತ್ತು ಅದನ್ನು ಅದರ ಮಾರಾಟ ಬೆಲೆಗೆ 5% ಹೆಚ್ಚಾಗಿ ಮಾರಿದಳ ಅಂತ ಅಂದ್ಕೊಟ್ರೆ, ಇದು selling price 10 ಐತಿ, ಇದಕ್ಕಿನ್ನ 5% ಜಾಸ್ತಿ ಮಾರ್ಯಾಳ. ಅಂದ್ರೆ 10 ಇಂಟು 115 ಬೈ 100 ಮಾಡಿದ್ರೆ ಎಷ್ಟಾಗೈತಿ ಇದು?
ಎಷ್ಟಾಗ್ತದೆ ಇಲ್ಲಿ? 1105 ಆಗುತ್ತೆ. ಅಂದ್ರೆ 10.5 ಆಗುತ್ತೆ. ಇಲ್ಲಿ ಕಾಸ್ಟ್ ಪ್ರೈಸ್ ಎಷ್ಟೈತಿ? 9 ಐತಿ. selling price ಎಷ್ಟಾಯ್ತು? 10.5 ಆಯ್ತು. ಎಷ್ಟು ಜಾಸ್ತಿ ಆಯ್ತು ಇಲ್ಲಿ? 1.5 ಜಾಸ್ತಿ ಆಯ್ತು. ಅಂದ್ರೆ ಪ್ರಾಫಿಟ್ ಪರ್ಸೆಂಟೇಜ್ ಏನಾಗುತ್ತೆ ಇಲ್ಲಿ? 1.5 ಡಿವೈಡ್ ಬೈ 90 ಇಂಟು 100. ಅಂದ್ರೆ ಪ್ರಾಫಿಟ್ ಪರ್ಸೆಂಟೇಜ್ ಏನಾಗುತ್ತೆ? 16.66% ಆಗುತ್ತೆ. ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗುತ್ತೆ. ನೋಡ್ರಿ, ಇಲ್ಲಿ ಒಂದು ಕೋನದ radius 18 cm ಮತ್ತು height 35 cm ಕೊಟ್ರೆ, ಹಂಗಾದ್ರೆ ಅದು volume ಏನಾಕತಿ ಅಂತ ಕೇಳ್ಯಾರ. Volume of cone formula ಏನಾಕತಿ? 1/3 pi r square h ಆಗತ್ತೆ. ಅಂದ್ರೆ 1/3 ಇಂಟು 22/7. radius ಎಷ್ಟು ಕೊಟ್ಟನ? 18 ಕೊಟ್ಟನ. height 35 ಐತಿ. 7 ಐದಲೇ 35, 3 ಆರ್ಲೆ 18. ಅಂದ್ರೆ volume ಏನೈತಿ ಇಲ್ಲಿ? 11,880 ಸೆಂಟಿಮೀಟರ್ ಕ್ಯೂಬ್ ಆಕತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ಆಕತಿ. ಒಂದು ವಸ್ತುವನ್ನು 460ಕ್ಕೆ ಮಾರಿದ್ರೆ ಸುಧಾ 8% ನಷ್ಟ ಅನುಭವಿಸ್ತಾಳೆ. ಅಂದ್ರೆ ಎಷ್ಟು ಪರ್ಸೆಂಟೇಜ್ ಮಾರಿದ ಅಂದಂಗೆ ಆಗ್ತದೆ? 92%. ಅಂದ್ರೆ ಇದು ಎಷ್ಟು ವ್ಯಾಲ್ಯೂ 460 ಕೊಟ್ರೆ ಅಂದ್ರೆ 46 ಹತ್ತಲೆ 46 ಎರಡಲೇ ಆಗತ್ತೆ. ಇದಕ್ಕೆ ಇಂಟು 50 ಮಾಡಿದ್ವಿ ಅಂದ್ರೆ ಏನು ಕಾಸ್ಟ್ ಪ್ರೈಸ್ ಬರ್ತೈತಿ ಇಲ್ಲಿ? ಅಂದ್ರೆ 100 ಇಂಟು 50 ಮಾಡಿದ್ರೆ ಏನೈತಿ ಇಲ್ಲಿ? 500 ರೂಪಾಯಿ ಇದ್ರದ್ದು ಕಾಸ್ಟ್ ಪ್ರೈಸ್ ಆಯ್ತು. ಹಂಗಾದ್ರೆ ಇದನ್ನ 590ಕ್ಕೆ ಮಾರಿದ್ರೆ ಅವಳ ಶೇಕಡಾವಾರು ಲಾಭ ಏನಾಕತಿ ಅಂತ ಕೇಳಿದ್ರೆ, selling price ಎಷ್ಟಾಯ್ತು ಇಲ್ಲಿ? 590 ಆಯ್ತು. ಪ್ರಾಫಿಟ್ 90 ಆಯ್ತು. ಅಂದ್ರೆ 90 ಡಿವೈಡ್ ಬೈ 500 ಇಂಟು 100 ಮಾಡಿದ್ರೆ ಎಷ್ಟಾಗುತ್ತೆ? ಪ್ರಾಫಿಟ್ ಪರ್ಸೆಂಟೇಜ್ ಇಲ್ಲಿ 18% ಆಕತಿ. ಆಪ್ಷನ್ ಸಿ ಕರೆಕ್ಟ್ ಆಗತಿ. ಮಧು ಒಂದು ವಸ್ತುವನ್ನು ಅದರ ಮಾರಾಟ ಬೆಲೆ 1/11ರಷ್ಟು ಮಾರಿದರೆ, ಹೊಳ್ಳಿ ಮಾರ್ತಾಳ ಅದನ್ನು, ಅವಳಿಗೆ 10% ಲಾಸ್ ಆಕತಿ. ಅವಳು ಅದೇ ವಸ್ತುವನ್ನು ಅದರ ಮೂಲ ಮಾರಾಟ ಬೆಲೆ 95%ಕ್ಕೆ ಮಾರಿದ್ರೆ ಲಾಭ ಶೇಕಡಾವಾರು ಎಷ್ಟಾಗುತ್ತೆ ಅಂತ ಕೇಳ್ಯಾರ ಇಲ್ಲಿ. ಅಂದ್ರೆ ಇದು ಮೊದಲಕ್ಕೆ selling price ಒಂದಕ್ಕೆ ಏನು ಎಷ್ಟು ಇರ್ತೈತಿ? 11x ಇರ್ತೈತಿ. ಆದ್ರೆ ಅವಳು ಮಾರಿದ ಎಷ್ಟು ಎಕ್ಸ್? selling price 9x ಮಾರ್ತಾಳೆ. ಹಿಂಗೆ ಮಾಡೋದಂದ್ರೆ ಆಕಿಗೆ ಎಷ್ಟು ಲಾಸ್ ಆಗೈತಿ? 10% ಲಾಸ್ ಆಗೈತಿ. ಅಂದ್ರೆ 10% ವ್ಯಾಲ್ಯೂ ಏನಾಗುತ್ತೆ? 1/10 ಅಂದ್ರೆ 9/10 ಅಂದ್ರೆ 9ಕ್ಕೆ ಮಾರಿರ್ತಾಳೆ. ಇಲ್ಲಿ ಕಾಸ್ಟ್ ಪ್ರೈಸ್ ಏನಾಕೈತಿ? ಕಾಸ್ಟ್ ಪ್ರೈಸ್ ಇಲ್ಲಿ 10x ಆಗುತ್ತೆ. ಅಂದ್ರೆ ಇದು ಕಾಸ್ಟ್ ಪ್ರೈಸ್ ಎಷ್ಟು ಬಂತಿದೆ? 10x ಬಂತು. ಆದ್ರೆ ಅದ ವಸ್ತುನ ಅದರ ಮೂಲ ಬೆಲೆಯ 95%ಕ್ಕೆ ಮಾರ್ಯಾಳಿಲ್ಲ. ಅದನ್ನ selling price ಮೂರನೇದು ಏನಾಕತಿ ಇಲ್ಲಿ? ಅದ್ರ ಮೂಲ selling price 11x ಐತಿ, ಮಾರಿದೀಗ 95%ಗೆ. ಅಂದ್ರೆ ಎಷ್ಟು ಆಯ್ತು ಇಲ್ಲಿ? ಎಷ್ಟು ಬರುತ್ತೆ selling price ಮೂರನೇದು? ಇಲ್ಲಿ 10.45 selling price ಬರ್ತೈತಿ ಮೂರನೇದು. ಇಲ್ಲಿ ಪ್ರಾಫಿಟ್ ಎಷ್ಟಾಯ್ತು ಇಲ್ಲಿ? 10x 10.445x ಅಂದ್ರೆ 0.45 ಲಾಭ ಆಗುತ್ತೆ. ಅಂದ್ರೆ ಡಿವೈಡೆಡ್ ಬೈ 10x into 100 ಮಾಡಿದ್ರೆ ಎಷ್ಟಾಯ್ತು ಇಲ್ಲಿ? ಪ್ರಾಫಿಟ್ ಪರ್ಸೆಂಟೇಜ್ 4.5% ಲಾಭ ಆಕೈತಿ. ಅಂದ್ರೆ ಆಪ್ಷನ್ ಬಿ ಇಲ್ಲಿ ಕರೆಕ್ಟ್ ಆಗೈತಿ.